ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನೀವೇನು ಈ ಕೋಳಿಯನ್ನು ನೋಡ್ತಾ ಇದ್ದೀರಲ್ವ, ಇದರಲ್ಲಿ ಒಂದೆರಡು ಹುಂಜ ಇದ್ದಾವೆ. ಗಿಳಿ ಮೂತಿ ಹುಂಜ, temper tail ಸಂಬಂಧಪಟ್ಟ ಹುಂಜ ಹಾಗೂ ಯಾಟೆಗಳು ಹಾಗೂ ಕೋಳಿ ಮರಿಗಳು ಸಹ ಅಣ್ಣವ್ರ ಹತ್ರ ಇವ ಸಿಗ್ತವ. ಇವ್ರನ್ನೆಲ್ಲ ಅಣ್ಣವರು ಈಗ ಮಾರಾಟ ಮಾಡ್ತಿದ್ದಾರೆ. ಇವ್ರ ರೇಟ್ ಏನು, ಇವ್ರ ತೂಕ ಏನು, ಏಜ್ ಏನು ಮತ್ತು ಇದು ಇವ್ರದ್ದು ಯಾವ ಊರು, ಇವ್ರ ಹೆಸರೇನು, ಇವರು ಎಷ್ಟಕ್ಕೆ ಸೇಲ್ ಮಾಡ್ತಾರಂತ ಈ ವಿಡಿಯೋದಲ್ಲಿ ಎಲ್ಲನೂ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನೆಲ್ನ ಮೊದಲನೇ ಸಲ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಸ್ನೇಹಿತರೆ, ಯಾವುದೇ ರೀತಿ ಕೋಳಿ ಆಗಿರ್ಬೋದು, ಹುಂಜ ಆಗಿರ್ಬೋದು ಮಾರಾಟಕ್ಕಿದ್ದರೆ ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ, ಆ ನಂಬರ್ಗೆ ಫೋಟೋ ಹಾಗೂ ವೀಡಿಯೋಸ್ ಕಳಿಸಿ ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ದಾಬಸ್ಪೇಟೆ ಪಕ್ಕ ಹೆಗ್ಗುಂದಂತ ಊರು ಇವ್ರದ್ದು. ಅಲ್ಲಿಂದಾದ್ರೆ ಈ parrot beak temper tail ಅಂತ ಇವು ಬಂದ್ಬಿಟ್ಟು ತಮಿಳ್ನಾಡು ಲೈನಿಗೆ ಸಂಬಂಧಪಟ್ಟ ಹುಂಜ ಅಂತೆ. ಎಲ್ಲನೂ ಡಬಲ್ ಬಾಡಿ ಇದಾವೆ, ಯಾಟೆ ಆಗಿರ್ಬೋದು, ಹುಂಜ ಆಗಿರ್ಬೋದು. ಇವ್ರ ಹತ್ರ ಏನು ನೋಡ್ತಾ ಇದ್ದೀರಲ್ವ, ಹುಂಜ ಹಾಗೂ ಯಾಟೆ, ಇವೆಲ್ಲ ಯಾಟೆ ಹಾಗೂ ಹುಂಜ ಸೇಲ್ ಮಾಡ್ತಾ ಇದ್ದಾರೆ. ಇವು ಆಲ್ರೆಡಿ ಮೊಟ್ಟೆ ಒಂದು ಸಲ ಎರಡು ಸಲ ಮೊಟ್ಟೆ ಇಟ್ಟಿದೆ ಅಂತೆ. ಹುಂಜ ತೂಕ ಬಂದು ಒಂದು 3ರಿಂದ 4 kg ತೂಕ ಬರ್ಬೋದು. ಡಬಲ್ ಬಾಡಿ ಹುಂಜ, temper tail ಅಂತ, ಲಾಂಗ್ ಟೈಲ್ ಅಲ್ಲ, ಇದು ಬಂದ್ಬಿಟ್ಟು temper tail ಅಂದರೆ ಸ್ವಲ್ಪ ಅಗಲ ಇರುತ್ತಲ್ವ ಆ ರೀತಿ. ನಿಮಗೆ ಹೆಚ್ಚಿನ ಮಾಹಿತಿ ಬೇಕಂದರೆ ಅವ್ರಿಗೆ ಕಾಲ್ ಮಾಡಿ. ರೇಟ್ ಬಂದುಬಿಟ್ಟು ಕಮ್ಮಿ ರೇಟಲ್ಲೇ ಕೊಡ್ತೀನಣ್ಣ ಅಂತ ಹೇಳಿದ್ದಾರೆ ನೋಡಿ. ನಿಮಗೇನಾದರೂ ಇದರಲ್ಲಿ ವಿಡಿಯೋದಲ್ಲಿ ಯಾವುದೇ ನೋಡಿ ಇಷ್ಟ ಆದರೆ ತೊಗೋಬೇಕು ಅನಿಸಿದ್ರೆ ಅವ್ರ ಹೆಸರು ಅವ್ರಿಗೆ ಕಾಲ್ ಮಾಡಿ. ಅವ್ರ ಹೆಸರು ಬಂದುಬಿಟ್ಟು ಭೋಜಣ್ಣ ಅಂತ, ಊರು ಬಂದುಬಿಟ್ಟು ಹೆಗ್ಗುಂದ ಅಂತ ನೋಡಿ. ಯಾರಾದರೂ ಬೇಕಿದ್ದರೆ ಅಣ್ಣವ್ರಿಗೆ ಕಾಲ್ ಮಾಡಿ. ಎಲ್ಲ ಯಾಟೆ ಹಾಗೂ ಮರಿಗಳು ಸಹ ಇವ್ರ ಹತ್ರ ಸಿಗ್ತಾವಂತೆ. ರೇಟ್ ಬಂದುಬಿಟ್ಟು ಅಣ್ಣವರೇ ಹೇಳ್ತೀನಣ್ಣ, ಯಾಕಂದರೆ ತುಂಬ ಇದಾವಲ್ವ, ಅವರು ಇಲ್ಲಿಗೆ ಬಂದರೆ ರೇಟ್ ಕೊಡ್ತಾರೆ, ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಣ್ಣ. ಇನ್ನು ಡೆಲಿವರಿ ಮಾಡಿಕೊಡಲ್ವಂತೆ, ನೀವೇ ಹೋಗಿ ನೋಡಿ ಯಾವ್ದು ಚೆನ್ನಾಗಿ ಕಾಣಿಸ್ತಲ್ವೋ ಅದನ್ನೇ ತೊಗೊಂಬರ್ಬೇಕಂತ ಹೇಳ್ತಾರೆ ನೋಡಿ. ಯಾರಾದರೂ ಬೇಕಿದ್ದರೆ ಅವ್ರಿಗೆ ಕಾಲ್ ಮಾಡಿ. ಅವರ ಮೊಬೈಲ್ ನಂಬರ್ ಸ್ಕ್ರೀನ್ ಮೇಲೆ ಬರುತ್ತಲ್ವ, ಈ ನಂಬರ್ಗೆ ಕಾಲ್ ಮಾಡಿದರೆ ಅವರು ಮಾಹಿತಿ ಕೊಡ್ತಾರೆ. Thank you.